ಶ್ರಾವಣ ಮಾಸದ ಹುಣ್ಣಿಮೆಯ ದಿನವಾದ ಮೂರನೇ ಶನಿವಾರದ ಅಂಗವಾಗಿ ಶ್ರೀ ಶನೇಶ್ವರ ಸ್ವಾಮಿ ದೇವರಿಗೆ ಮಕರ ರಾಶಿ ಅಲಂಕಾರ. ಕೋಲಾರ ನಗರದ ಕೋಟೆ ಪ್ರದೇಶದಲ್ಲಿರುವ ಶ್ರೀ ಶನೇಶ್ವರ ಸ್ವಾಮಿ ದೇವಾಲಯದಲ್ಲಿ ಶ್ರಾವಣ ಮಾಸದ ಹುಣ್ಣಿಮೆಯ ದಿನವಾದ ಮೊದಲನೇ ಶನಿವಾರದ ಅಂಗವಾಗಿ ದೇವರಿಗೆ ಮಕರ ರಾಶಿ ಅಲಂಕಾರ ಏರ್ಪಡಿಸಲಾಗಿತ್ತು. ಇದೇ ತಿಂಗಳ ಹದಿನಾರರಂದು ಅಷ್ಟಮಿ ಶ್ರಾವಣ ಶನಿವಾರದ ನಾಲ್ಕನೇ ಶನಿವಾರ ದೇವರಿಗೆ ಮೇಷರಾಶಿ ಅಲಂಕಾರ ಹಾಗೂ ಕಡೆ ಶನಿವಾರದ ಇದೇ ತಿಂಗಳ ಇಪ್ಪತ್ತೆರಡರಂದು ಸಿಂಹರಾಶಿ ಅಲಂಕಾರ ಮಾಡಲಾಗುವುದೆಂದು ದೇವಾಲಯದ ಪ್ರಧಾನ ಅರ್ಚಕರಾದ ಅನಂತ ಪದ್ಮನಾಭ ದೀಕ್ಷಿತರು ತಿಳಿಸಿದ್ದು, ದೇವರಿಗೆ ಅಭಿಷೇಕ ಹಾಗೂ ಅಲಂಕಾರ ಮಾಡಿಸುವವರು ಅರ್ಚಕರ ಮೊಬೈಲ್ ಸಂಖ್ಯೆ ಒಂಬತ್ತು ನಾಲ್ಕು ನಾಲ್ಕು ಎಂಟು ಎಂಟು ನಾಲ್ಕು ನಾಲ್ಕು ಐದು ಒಂಬತ್ತು ಎಂಟುಗೆ ಸಂಪರ್ಕಿಸಲು ಮನವಿ ಮಾಡಿದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ದೇವಾಲಯಕ್ಕೆ ಆಗಮಿಸಿ ದೇವರ ಕೃಪೆಗೆ ಪಾತ್ರರಾಗಬೇಕೆಂದು ಕೋರಿದ್ದಾರೆ.
ಕೌಶಿಕ್
ಲೋಗೋ ಲೋಗೋ ಎತ್ಕರ.
ಪೂರ್ಣಿಮಾ ನಾಮಧೇಯಸ್ಯ, ಅಭಯ್ ಕಾರ್ತಿಕ್ ನಾಗಮಲ್ಲೇಶ್ವರ ನಾಮಧೇಯಸ್ಯ, ಚೌಡೇಶ್ ಬಾಬು ನಾಮಧೇಯಸ್ಯ, ತಸ್ಯ ಕುಟುಂಬ ಸಾಯಿದಾರ
ರಾಜ್ಯದ ಸಮಾಭಾಸಂ ಛಾಯಾ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಸೂರ್ಯಪುತ್ರಂ ಶನೈಶ್ಚರಂ.
ನಾಗಮಲ್ಲೇಶ ನಾರಾಯಣ. ಕೋಲಾರ ನಗರದ ಕೋಟೆಯಲ್ಲಿ ನೆಲೆಗೊಂಡಿರುವ ನೆಲೆಗೊಂಡಿರುವ ಶ್ರೀ ಶನೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಈ ದಿನ ಹುಣ್ಣಿಮೆ ಪ್ರಯುಕ್ತ ಸ್ವಾಮಿಗೆ ವಿಶೇಷವಾಗಿ ಮಕರ ರಾಶಿ ಅಲಂಕಾರವನ್ನು ಮಾಡಲಾಗಿದೆ. ಬೆಳಗ್ಗೆ ಮೂರುವರೆ ಗಂಟೆಗೆ ಪಂಚಾಮೃತ ಅಭಿಷೇಕ, ಬೆಳಗ್ಗೆ ಏಳುವರೆ ಮೂವತ್ತು ಗಂಟೆಗೆ ಮಹಾಮಂಗಳಾರತಿ, ತೀರ್ಥ ಪ್ರಸಾದ ವಿನಿಯೋಗ ಎಲ್ಲ ಕಾರ್ಯಕ್ರಮ ಆಯಿತು. ಈ ಎಲ್ಲ ಕಾರ್ಯಕ್ರಮದಲ್ಲಿ ಭಕ್ತಾದಿಗಳು ಭಾಗವಹಿಸಿ ಅವರ ಒಂದು ಸಕಲ ಸಂಕಷ್ಟಗಳನ್ನು ನಿವಾರಣೆ ಮಾಡುತ್ತಾ ಬಂದಿರುವ ಶ್ರೀ ಶನೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಇನ್ನ ಕಡೆ ಶನಿವಾರ ಸ್ವಾಮಿಗೆ ವಿಶೇಷವಾಗಿ ಸಿಂಹರಾಶಿ ಅಲಂಕಾರ ಮಾಡಿದ್ದೇವೆ. ನಾಳೆ ವಾರ ಸ್ವಾಮಿಗೆ ಹದಿನಾರು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಂದು ಮೇಷರಾಶಿ ಅಲಂಕಾರವನ್ನು ಮಾಡಲಾಗ್ತದೆ. ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಶ್ರೀ ಶನೇಶ್ವರ ಸ್ವಾಮಿಯ ಆಶೀರ್ವಾದವನ್ನು ಪಡೆದು ತೀರ್ಥ ಪ್ರಸಾದಗಳನ್ನು ತಗೊಂಡು ಹೋಗ್ಬೇಕಾಗಿಂತ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀವಿ. ಇವತ್ತ ಬೆಳಗ್ಗೆ ಸ್ವಾಮಿಗೆ ಗಣಪತಿ ಪ್ರಾರ್ಥನೆ ಹಾಗೂ ಅನಂತ ಪದ್ಮನಾಭ ಸ್ವಾಮಿಗೆ ಅಭಿಷೇಕ, ಅನಂತ ನವಗ್ರಹಗಳಿಗೆ ನವಗ್ರಹ ಆರಾಧನೆ ಹಾಗೂ ವಿಶೇಷವಾಗಿ ಸ್ವಾಮಿಗೆ ಸಹಸ್ರ ಧಾರಾ ಕ್ಷೀರಾಭಿಷೇಕ, ಪಂಚಾಮೃತ ಅಭಿಷೇಕ, ಮಂಗಳ ದ್ರವ್ಯಾಭಿಷೇಕ ಹಾಗೂ ಸ್ವಾಮಿಗೆ ವಿಶೇಷ ಅಷ್ಟಾವಧಾನ ಸೇವೆಗಳೆಲ್ಲ ನಡೆದಿರ್ತದೆ. ಬೆಳಗ್ಗೆ ಏಳು ಮೂವತ್ತು ಗಂಟೆಗೆ ಸ್ವಾಮಿಗೆ ಮಹಾಮಂಗಳಾರತಿ ಹಾಗೂ ವಾದ್ಯಗಳ ಸೇವೆ ಎಲ್ಲ ನಡೀತು. ತುಂಬಾ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಸ್ವಾಮಿಯ ದರ್ಶನ ನಡೆದು ಪುನೀತರಾಗಿರುತ್ತಾರೆ.
ಬನ್ನಿ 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 ಬನ್ನಿ.
ಬಾ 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 ತಾಯಿ, ಮಂಗಳಾರತಿ ಮಾಡ್ತೀಯ?
ಆ ಇದೆಲ್ಲ ಎತ್ಕೊಂಡ್ಬಂದ್ಬಿಡು ಆಮೇಲೆ ಮೈಲಾರಪ್ಪ, ಆ ನವಗ್ರಹಗಳ ಹತ್ರ ಇದ್ದಿದ್ದ ಆ ಹೂವು ಎಲ್ಲ ಎತ್ಕೊಂಡ್ಬಿಡು.
ಆಯ್ತು, ಎತ್ಕೊಂಡ್ಬಂದ್ಬಿಡು.
ಬನ್ನಿ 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 ಬನ್ನಿ.
ಏನ್ ಸ್ವಾಮಿಗಳ ಫುಲ್ ರೆಸ್ಟಾ?
ಯಾರು ರೆಸ್ಟ?
ಬನ್ನಿ, ಮುಂದೆ ಬರ್ತಾ ಇರ್ಬೇಕು, ಬನ್ನಿ ಮುಂದೆ ಬರ್ತಾ ಇರಿ. ಇದು ಟೈಲರ್ ಬನ್ನಿ ಮುಂದೆ ಬಾ. ಮಾವುಲ್ ಗೋತ್ರ ನವದೇಶ ಪ್ರದೀಪ್ ನವದೇಶ ಐರಾರು ಐಶ್ವರ್ಯ ಅಭಿವೃದ್ಧಿ ಶಾಂತಾನೆ ಅಷ್ಟೋತ್ತರ ಪೂಜಾಂ ಸಮರ್ಪಯಾಮಿ.
ನೀವು ನಿಂತ್ಕೊಳ್ಳಿ ಸ್ವಾಮಿ. ನೀವು ನಿಂತ್ಕೊಂಡು
ಕುಸ ಕುಸ.
ಸ್ವಾಮಿ, ನೀವು ನಿಂತ್ಕೊಳ್ಳಿ ಆರಾಮ.
ನಿಂತ್ಕೊಂಡ.